ನಮಸ್ಕಾರ ಸ್ನೇಹಿತರೆ, welcome back to my channel RSMoily. ನೀವು ಹಿಂದಿನ ಸಂಚಿಕೆ 5ರಲ್ಲಿ ಕವಲೇದುರ್ಗ ಕೋಟೆ ಹುಡುಕುತ್ತಾ ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ನಾನು ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತ ಮಾಡಿದ್ದೆ. ಕೋಟೆಯನ್ನು ಹುಡುಕುತ್ತಾ ಹುಡುಕುತ್ತಾ ಇಷ್ಟು ದೂರ ಬಂದ್ವಿ, ಕೊನೆಗೂ ನಮಗೆ ಕೋಟೆ ನೋಡಲಿಕ್ಕೆ ಸಿಗಲಿಲ್ಲ. ಯಾಕೆ ಅನ್ನುವ ಕುತೂಹಲಕ್ಕೆ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಉತ್ತರ ಸಿಗುತ್ತೆ, ನೋಡ್ತಾ ಹೋಗಿ. ಈ ಕೋಟೆಯ ವಿಶೇಷತೆಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ, ಬನ್ನಿ.
ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಲ್ಲ ನೀವು, ಇದು ಬೆಟ್ಟದ ಮೇಲಿರುವಂತಹ ದೇವಸ್ಥಾನ ಅನ್ಕೊತೀನಿ. ಯಾವ ದೇವಸ್ಥಾನ ಗೊತ್ತಾಗ್ತಾ ಇಲ್ಲ, ಗೊತ್ತಾಗಿದ್ರೆ ನಾನು ನೇಮ್ ಡಿಸ್ಪ್ಲೇ ಮಾಡ್ತೀನಿ ಇದೇ ವಿಡಿಯೋದಲ್ಲಿ.
ಇದು ಕಾಶಿ ವಿಶ್ವನಾಥ ದೇವಸ್ಥಾನ.
ಕವಲೇದುರ್ಗ ಕೋಟೆ ತುತ್ತ ತುದಿ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡೋಣ ಬನ್ನಿ. ಹಾಂ, ಸೊ ಒಳಗಡೆ ಏನೂ ಇಲ್ಲ, ಖಾಲಿ ಇದೆ. ನೀವು ನೋಡ್ಬೋದು, ಯಾವ ದೇವರು ಕುರುವನು ಕಾಣಿಸ್ತಾ ಇಲ್ಲ. ಸೊ ಈ ರೀತಿ ಪೂರ್ತಿ ನಾವು ಬೆಟ್ಟ ತುದಿಗೆ ಹತ್ಕೊಂಡ್ಬಂದರೆ ಈ ರೀತಿ ವ್ಯೂ ಇದೆ. ಸೊ ಯಾರಾದರೂ ಟ್ರೆಕ್ ಮಾಡೋರಿದ್ದರೆ ಬರ್ಬೋದು. ಸ್ವಲ್ಪ ಆಯಾಸ ಅನಿಸುತ್ತೆ ಇದು, ಯಾಕೆಂದರೆ ಬರೀ ಕಲ್ಲು ಇರೋದ್ರಿಂದ. ಬೆಳಿಗ್ಗೆನೇ ಬೇಗ ಬಂದು 8:15 8:30ಗೆಲ್ಲ ಟಿಕೆಟ್ ಕೊಡ್ತಾರೆ, 50 ರೂಪಾಯಿ ಟಿಕೆಟು. ಸೊ ಅದು ತೊಗೊಂಡು ನೀವು ಬರ್ಬೋದು. ಮಧ್ಯಾಹ್ನ ಟೈಮಲ್ಲಿ ಬಂದರೆ ವಿಪರೀತ ಬಿಸಿಲು ಇರುತ್ತಂತೆ. ಸೊ ನಿಮ್ಗೆ ಕಷ್ಟ ಆಗುತ್ತೆ ಅಂತ ಅಲ್ಲಿ ಟಿಕೆಟ್ ಕೊಡ್ಬೇಕಾದ್ರೆ ಹೇಳಿದ್ರು, ಆದಷ್ಟು ಬೇಗ ಹತ್ತು ಬಿಡಿ ಬಿಸಿಲು ಬರೋಕ್ಕಿಂತ ಮುಂಚೆ ಅಂತ. ಸೊ ಅದಕ್ಕೆ ಆಲ್ಮೋಸ್ಟ್ ಬಂದಿದ್ದೀವಿ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದು ಕವಲೇದುರ್ಗ ಫೋರ್ಟ್ ಕೋಟೆ, ಒಂದಾನೊಂದು ಕಾಲದ ಕೆಳದಿ ಸಂಸ್ಥಾನದ ಕೋಟೆ ಇದು.
ಸ್ನೇಹಿತರೆ, ಈ ಜಾಗನ ನೀವು ನೋಡ್ತಾ ಇರುವಾಗ ಇದು ಒಂದು ಐತಿಹಾಸಿಕ ಸ್ಥಳ ಮತ್ತು ಕೆಳದಿ ಚೆನ್ನಮ್ಮ ಆಳಿದಂತಹ ಒಂದು ಸ್ಥಳ ಅನ್ನೋದು ನಿಮಗೆಲ್ಲ ತಿಳಿದೇ ಇರುತ್ತೆ. 1100 ವರ್ಷದ ಇತಿಹಾಸ ಇರುವಂತಹ ಈ ಸ್ಥಳ 19ನೇ ಶತಮಾನದ ರಾಜರು ಆಳಿದಂತಹ ಮಹಾನ್ ಕೋಟೆ. ಕೆಳದಿ ಸಂಸ್ಥಾನದ 4ನೇ ರಾಜಧಾನಿ ಹಾಗೂ ಕೊನೆಯ ರಾಜಧಾನಿ ಈ ಕವಲೇದುರ್ಗ ಕೋಟೆ. 8 ಕಿಲೋಮೀಟರ್ ಸುತ್ತಳತೆ ಇರುವಂತಹ ಈ ಕೋಟೆ 5 ಸುತ್ತಿನ ಕೋಟೆ ಕೂಡ ಆಗಿರುತ್ತದೆ.
ಇದರ ವಿಶೇಷತೆ ಏನಂದರೆ, ಈ ಕೋಟೆ ಯಾವಾಗಲೂ ಓಪನ್ ಇರ್ತಾ ಇರಲಿಲ್ವಂತೆ. ಸರಕು ಸಾಮಗ್ರಿಗಳು ಬೇಕು ಅಂದಾಗ ಮಾತ್ರ ಓಪನ್ ಆಗೋದಂತೆ. ಅದು ಕೂಡ ಆನೆ ಕುದುರೆಗಳನ್ನು ಉಪಯೋಗಿಸ್ಕೊಂಡು ತನ್ನ ಸಾಮಗ್ರಿಗಳನ್ನು ಒಳಗಡೆ ತರುವಂಥದ್ದು ಆಗ್ತಾ ಇತ್ತಂತೆ. ಹಾಗೂ ಪ್ರಜೆಗಳಿಗೆ, ಜನಸಾಮಾನ್ಯರಿಗೆ ಆಚೆ ಹೋಗಬೇಕು ಒಳಗಡೆ ಬರಬೇಕು ಅಂದರೆ ಈ ಕೋಟೆಯ ಪ್ರವೇಶ ದ್ವಾರದಲ್ಲಿ ಗಿಡ್ಡಿ ಬಾಗಿಲು ಅನ್ನೋ ಮುಖಾಂತರ ಅವರು ಒಳಗಡೆ ಬರಬೇಕಾಗ್ತಿತ್ತು. ಅದು ಚೆಕ್ ಪಾಯಿಂಟ್ ಕೂಡ ಆಗಿರ್ತಿತ್ತು ಅಂತ ಕೂಡ ಹೇಳಲಾಗುತ್ತೆ. ಈ ಕೋಟೆಗೆ ಹೈದರಾಲಿ ಕೂಡ ಅಟ್ಯಾಕ್ ಮಾಡ್ತಾನೆ. ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಒಳಗಡೆ ಬರ್ತಿದ್ದಾಗೆ ಎರಡು ಗರುಡ ಕಂಬ ನಿಮಗೆ ಕಾಣಿಸಕ್ಕೆ ಸಿಗುತ್ತೆ. ಅದು ಇಲ್ಲಿ ಬಿಟ್ಟರೆ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಮಾತ್ರ ಇರುವಂಥದ್ದು. ಈಗ ನೀವು ನೋಡ್ತಾ ಇರುವಂಥದ್ದು ಕೆಳದಿ ಚೆನ್ನಮ್ಮ ನೀರು ಸಂಗ್ರಹ ಮಾಡಲಿಕ್ಕೆ ಇದ್ದಂತಹ ಸ್ಥಳ ಇದಾಗಿರುತ್ತೆ. ಸ್ನೇಹಿತರೆ, ಈ ಕೋಟೆನ ಔರಂಗಜೇಬ್ ಕೂಡ ಅಟ್ಯಾಕ್ ಮಾಡಿ ಧ್ವಂಸ ಮಾಡಲು ಪ್ರಯತ್ನ ಮಾಡ್ತಾನೆ. ಆಗ ಶಿವಾಜಿ ಮಹಾರಾಜರಿಗೆ ಈ ವಿಷಯ ತಿಳಿದು ಶಿವಾಜಿ ಮಹಾರಾಜರು ಇವನನ್ನು ಸದೆ ಬಡಿಬೇಕು ಅಂತ ಇರ್ತಾರೆ. ಇದಕ್ಕೆ ಅಖಂಡ ಭಾರತದ ಹಲವಾರು ರಾಜರು ಕೈ ಜೋಡಿಸಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಇವರಿಗೆ ಪರಿಚಯ ಆಗೋದೇ ನಮ್ಮ ಕೆಳದಿ ಚೆನ್ನಮ್ಮನವರು. ಇವರನ್ನು ಮಾತನಾಡಿಸೋದಕ್ಕೆ ರಾಜಾರಾಮ್ ತನ್ನ ಮಗನಾದ ರಾಜಾರಾಮನನ್ನು ಕಳಿಸಿಕೊಡುತ್ತಾರೆ. ಅವರು ಮಾರುವೇಷದಲ್ಲಿ ಬಂದು ರಾಣಿ ಚೆನ್ನಮ್ಮರನ್ನು ಭೇಟಿ ಮಾಡಿ ಇರೋ ವಿಷಯಗಳನ್ನು ತಿಳಿಸಿ ಈ ಕಾರ್ಯಕ್ಕೆ ಚೆನ್ನಮ್ಮ ಕೂಡ ಕೈ ಜೋಡಿಸ್ತಾರೆ. ಹಾಗೂ ಹಲವು ಯುದ್ಧಗಳನ್ನು ನಡೆಸಿ ಈತರನ್ನ ಸದೆ ಬಡಿಯುವಂಥ ಕಾರ್ಯ ನಡೆಯುತ್ತೆ. ಹಾಗೂ ಕೊನೆಯದಾಗಿ ಹೈದರಾಲಿ ಇಡೀ ಕೋಟೆಯನ್ನು ಧ್ವಂಸ ಮಾಡ್ತಾನೆ ಅಂತ ಕೂಡ ಹೇಳಲಾಗುತ್ತೆ.
ಸೊ ಇಲ್ಲಿ ಮೇಲಕ್ಕೆ ಬಂದ್ರೆ ಸೊ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಇದು ಬೆಟ್ಟದ ಮೇಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಸೊ ನೋಡ್ಬೋದು ನೀವು, ವಿಗ್ರಹ ಕೂಡ ಕ್ಲಿಯರ್ ಆಗಿ ಕಾಣಿಸುತ್ತೆ. ಸೊ ಇಲ್ಲಿ ನಮಗೆ ಮೇಲ್ ಬಂದ ಮೇಲೆ ಗೊತ್ತಾಗಿದೆ ಏನಂದ್ರೆ, ಸಿಂಹದ ಮರಿ ಸೈನ್ಯ ಏನು ಮಕ್ಕಳದು ಸಿನಿಮಾ ಇತ್ತು, ಅದನ್ನ ಕೆಲವರು ನೋಡಿರ್ತೀರಾ, ನೋಡಿಲ್ಲ ಅಂದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಅದರ ಕ್ಲೈಮ್ಯಾಕ್ಸ್ ಸೀನ್ನ ಇಲ್ಲಿ ಶೂಟ್ ಮಾಡಲಾಗಿದೆ. ಆ ಮಕ್ಕಳ ಸೈನ್ಯ ಕೊನೆಗೆ ಬಂದು ವಿಲನ್ಗಳನ್ನ ಅಟ್ಯಾಕ್ ಮಾಡುವಂಥದ್ದು ಒಂದು ಸೀನ್ ಬರುತ್ತೆ. ಸೊ ಅದ್ರಲ್ಲಿ ಜೇಮ್ಸ್ ಅನ್ನೋ ಪಾತ್ರಧಾರಿ ಬರ್ತಾನೆ, ಆ ಹುಡುಗ. ಆ ಹುಡುಗ ಇಲ್ಲಿ ಬಂದು ಒಂದು ಧ್ವಜ ನೆಡುವಂತಹ ಒಂದು ಕಾರ್ಯ ಬರುತ್ತೆ. ಆ ಎಪಿಸೋಡ್ನ ಶೂಟ್ ಮಾಡಿರುವಂಥದ್ದು ಇಲ್ಲಿ. ಸೊ ಸಿಂಹದ ಮರಿ ಸೈನ್ಯ ಅದು ಸಿನಿಮಾದ ಹೆಸರು, ಮಕ್ಕಳ ಸಿನಿಮಾ ಅದು. ಸೊ ನೋಡಿ, ನಮಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ಈ ತರ ಹಲವಾರು ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಪುರಾತನ ಕೋಟೆ ಕೊತ್ತಲಗಳಲ್ಲಿ ಶೂಟಿಂಗ್ ನಡೆದಿದೆ ಅಂತ ನಾವು ಇಲ್ಲಿ ಬಂದ್ರೇನೆ ಗೊತ್ತಾಗೋದು. ನಾವು ಪ್ರತಿಯೊಂದಕ್ಕೂ ಹೊರ ರಾಜ್ಯಕ್ಕೆ ಹೋಗುವಂಥದ್ದು, ಹೊರ ದೇಶಕ್ಕೆ ಹೋಗುವಂಥದ್ದೆಲ್ಲ ಮಾಡ್ತೀವಿ. ಬಟ್ ತುಂಬ ಜನಕ್ಕೆ ಗೊತ್ತಿಲ್ಲದಿರೋ ವಿಷಯ ಏನು ಅಂದರೆ, ಹಳೇ ಸಿನಿಮಾಗಳೆಲ್ಲ ನಮ್ಮ ಕೋಟೆಗಳಲ್ಲೇ ಚಿತ್ರೀಕರಣ ಆಗಿದ್ದಂಥವು. ನಿನ್ನೆ ಎಪಿಸೋಡ್ ನಿಮಗೆ ಹೇಳಿದ್ದೆ. ಸೊ ಆಗುಂಬೆಯ ಈ ಸಂಜೆಯ ಸಿನಿಮಾ ಕೂಡ ನಾನು ತೋರಿಸಿದ್ದೆ. ಆ ಫಾಲ್ಸ್ ಮಧ್ಯದಲ್ಲಿ ಇರುವಂತಹ ಆ ಒಂದು ಹಟ್ ನಿನ್ನೆ ನೋಡಿದ್ರಲ್ಲ, ಅಲ್ಲಿ ಚಿತ್ರೀಕರಣ ಆಗಿರುವಂಥದ್ದು. ಹೀಗೆ ಹಲವಾರು ಸಿನಿಮಾಗಳು, ಆಗಿನ ಸಿನಿಮಾಗಳು ಶೂಟ್ ಆಗಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಸುಂದರ ರಮಣೀಯ ಗುಡ್ಡಕಾಡು ಪ್ರದೇಶಗಳಲ್ಲೇ ಸಿನಿಮಾ ಶೂಟ್ ಆಗಿರುವಂಥದ್ದು. ಹೀಗೆ ನಾನು ಕವಲದುರ್ಗ ಇದೇ ಎಂಡ್ ಅಂತ ಅಂದ್ಕೊಂಡೆ. ಸೊ ಇದಲ್ಲ. ಸೊ ಬನ್ನಿ ತೋರಿಸ್ತೀನಿ ನೋಡಿ. ಸೊ ಇನ್ನ ಮುಂದಕ್ಕೆ ಹೋದ್ರೆ ಅಲ್ಲಿ ನೀವು ದ್ವಾರ ಕಾಣಿಸ್ಬೋದು. ನೋಡ್ತಾ ಇದ್ದೀರಾ ದ್ವಾರನ. ಅಲ್ಲಿಂದನೂ ಮುಂದೆ ಹೋದ್ರೆ ಕೋಟೆ ಇರೋದಂತೆ. ಸೊ ನಾವು ಬಂದಿರೋರು ಯಾರು ಬೆಳಬೆಳಗ್ಗೆ ಇನ್ನೂ ತಿಂಡಿ ಯಾರು ಮಾಡಿಲ್ಲ. ಸೊ ಮಾಡಿಲ್ಲದೆ ಇರೋದ್ರಿಂದ ಸೊ ಅಲ್ಲಿ ತನಕ ಹೋಗೋದು ಡೌಟು. ಸೊ ಯಾರಿಗೂ ಶಕ್ತಿ ಇಲ್ಲ, ಇಲ್ಲೇ ಬಂದು ಸುಸ್ತಾಗಿದ್ದೀವಿ. ಸೊ ನನಗೇನಾದರೂ ಆ ಕೋಟೆದು ಫೋಟೋ ಏನಾದ್ರು ಕಾಣಿಸಿದ್ರೆ, ಅಲ್ಲೂ ಸಿಕ್ಕಿದ್ರೆ ಈ ಒಂದು ವಿಡಿಯೋದ ಕೊನೆಯಲ್ಲಿ ಆ ಒಂದು ಫೋಟೋನ ಹಾಕ್ತೀನಿ. ಸೊ ಅದು ಕವಲೇದುರ್ಗ ಕೋಟೆ. ಈ ಪ್ರದೇಶ ಏನಿದೆ ನೀವು ನೋಡ್ತಾ ಇದ್ದೀರಲ್ಲ, ಈ ಕೋಟೆಗೆ ಬರಬೇಕು ಅಂದರೆ ಸೊ ನೋಡಿ ಅಲ್ಲೊಂದು ನದಿ ಕಾಣಿಸ್ತಾ ಇದೆ. ಅಲ್ಲಿಂದ ಬಂದು ಎಲ್ಲ ಈ ಬೆಟ್ಟನ ಹತ್ಕೊಂಡು ನಾವು ಈಗ ಹಿಂದೆ ನೋಡಿದ್ರಲ್ಲ ಆ ಥರ ಹತ್ಕೊಂಡು ಬಂದರೆ ಸೊ ಈ ಪ್ರದೇಶನ ಕಣ್ತುಂಬಿಸ್ಕೋಬೋದು. ಸೊ ಇದು ಕವಲೇದುರ್ಗ ಕೋಟೆಯ ನನ್ನ ಪ್ರಕಾರ ಅರ್ಧ ದಾರಿಗೆ ಬಂದಿದ್ದೀವಿ. ಸೊ ಮುಂದೆ ನಡಿಲಿಕ್ಕೆ ನಮ್ಗೆ ಶಕ್ತಿ ಇಲ್ಲ. ಸೊ ಅದಕ್ಕೆ ನಾನೇನಾದ್ರು ಫೋಟೋ ಸಿಕ್ಕಿದ್ರೆ ಖಂಡಿತವಾಗ್ಲೂ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಸೊ ಅಲ್ಲಿ ಬರುತ್ತೆ ಆ ಕೋಟೆ, ಕವಲೇದುರ್ಗ ಮತ್ತು ಕೆಳದಿ ಸಂಸ್ಥಾನದ ಕೋಟೆ ಇದಾಗಿತ್ತು ಅಂತ ಹೇಳಲಾಗುತ್ತೆ. ಸೊ ಅದನ್ನೇ ನಾನೀಗ ನಿಮಗೆ ತೋರಿಸ್ತಾ ಇರೋ ಅಂಥದ್ದು.